ವಿಷಯನ ಫೋನ್ ಮಾಡಿ ಫಸ್ಟು ನಮ್ಮ ಅಪ್ಪಗೆ ಹೇಳಬೇಕು. ಹೇಳಲಿಲ್ಲ ಅಂದರೆ ಇದು ಸರಿಯಾಗೋದಿಲ್ಲ. ಏನಂಗೆ ಮಾತ್ಗೂ ಸೆಲ್ಗು ಮಾತ್ಗೂ ಸೆಲ್ಗು, ಏ ನಿಮ್ಮಪ್ಪ ಹೆಂಗಲ್ಲ, ನಾನು ನಿಮ್ಮಪ್ಪ ಥರ ಅಲ್ಲ, ಹಂಗೆ ಹಿಂಗೆ ಅಂತ ಮಾತ್ಗೂ ಸಲ್ಗು ಮಾತ್ಗೂ ಸಲ್ಗು ಅಂಬೋದೊಳ್ಳೆ ಚೆನ್ನಾಗಿ ಕಲ್ತವ್ರೆ. ಹಾಂ, ನನಗೆ ಭಾಳ ಸಿಟ್ಟು ಬಂದೈತಿ. ಹಲೋ ಹಲೋ ಅಪ್ಪ, ಎಲ್ಲಿದ್ಯಪ್ಪ?
ಏನು ಮಾಡೋಣಮ್ಮ, ಇಲ್ಲೇ ಮಂತ ವಾರ ಕುಕ್ಕೊಂಡಿದ್ದೆ. ಏನು ಮಾಡ್ತಾಯಿದ್ರಮ್ಮ ನೀವು?
ನಾನು ಇಲ್ಲೇ ಮನೆ ತವರಾಗಿದ್ದೆ ಕಣಪ್ಪ. ಏನು ಮಾಡೋಣ, ಒಂಥರ ಬೇಜಾರು ಅಂದ್ರೆ ಬೇಜಾರು ಕಣಪ್ಪ. ಅಯ್ಯೋ ಹೋಗು, ಮೊನ್ನೆ ಇಲ್ಲೋಡು ಎಂಥ ಕೆಲಸ ಆಗೈತೆ. ನಾನು ನಿನಗೆ ಫೋನ್ ಮಾಡಿದ್ನಲ್ಲ, ಅಲ್ಲ ನನ್ನ ಊರಿಗೆ ಬಂದಿದ್ನಲ್ಲ, ಅವಾಗ ನಿಂತ ಮಾತಾಡ್ತಿದ್ನಲ್ಲ, ಇವ್ರಿಗೆ ಫೋನ್ ಮಾಡಿ ಬರ್ರಿ ಅಂತ ಹೇಳಿದ್ಕೆ ಬರಲ್ಲ ಅಂತ ಅಂದ್ರಲ್ಲ, ಅದಕ್ಕೆ ನೀನು ನಾನು ಕೂತ್ಕೊಂಡು ಬೈಕೊಂಡ್ವಲ್ಲ, ಆ ಫೋನು ಕಟ್ಟಾಗಿಲ್ಲ. ಫೋನ್ ಕಟ್ಟಾಗ್ದಿಲ್ಲದ ನಾನು ನೋಡೇ ಇಲ್ಲ, ಸುಮ್ಮನೆ ಮಾತಾಡಿದೀವಿ ನಾನು ನೀನು ಇಬ್ಬರು ಮಾತಾಡ್ಕೊಂಡ್ವಲ್ಲ, ಅದನ್ನೆಲ್ಲ ಕೇಳಿಸ್ಕೊಂಬಿಟ್ಟವ್ರೆ. ಅದಕ್ಕೆ ನೀನು ನಿಮ್ಮಪ್ಪ ಹೆಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರೆ. ಅದಕ್ಕೆ ನೀನು ನಮ್ಮಪ್ಪ ಏನೇನು ಬೇಡ ಕಣಪ್ಪ ಅಂತ ಹೇಳಿದ್ದೀನಿ. ಅದೇನಿದ್ರು ಮಾತಾಡ್ಕೊಂಡು ನಾವೇನು ಮಾತಾಡಿದ್ವಿ ಅಂಥದ್ದೇನು ಮಾತಾಡಿದ್ವಿ ಬಂದು ನೀನು ಬಗೆಹರಿಸು ಅಂತ ಹೇಳಿದ್ದೀನಿ. ಹ್ಞೂ ಸುಮ್ಮನೆ ನೀನು ಆಗ್ಲೆಲ್ಲ ಮಾತ್ಕು ಸಲ್ಗು ಹಂಗೆ ಮಾತಾಡಬೇಡ ಅಂತ ಹೇಳಿದ್ದೀನಿ.
ನಾನೇನು ಮಾತಾಡಿದೆ? ಬೋರಲ್ಲ ಕಣಪ್ಪ ನೀನು, ಒಂದಿಟ್ಟು ಜಂಬ ಜಾಸ್ತಿ, ಒಂದಿಟ್ಟು ಜಂಬದವನು ಬೋರಲ್ಲ ಅಂತ ಅಂದಿದ್ದು ನಿಜ. ಹ್ಞೂ ನಾವೇನೇನು ಬೇರೆ ಏನು ಮಾತಾಡಿಲ್ವಲ್ಲ, ನಾವೇನೇನು ಅಂಥದ್ದು ಮಾತಾಡೋದು, ನಾವು ಹಂಗೆಲ್ಲ ಏನು ಮಾತಾಡಿಲ್ಲ. ಏನು ಮಾಡೋಕ್ಕಾಗುತ್ತೆ, ನಾವು ಅಂಥದ್ದು ಒಂದು ಮಾತಾಡಿಲ್ಲ ಅಂತ ನಾವು ಹೇಳ್ತೀನಿ. ನಾನು ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಹೇಳ್ತೀನಿ ಕಣಮ್ಮ.
ಇಷ್ಟು ಜಂಬ ಜಾಸ್ತಿ ಕಣಪ್ಪ, ಒಬ್ಬನೇ ಮಗ ಅಂತ ಸಲಿಗೆ ಕೊಟ್ಟು ನಮ್ಮತ್ತೆ ನಂಗೆ ಸಾಕೈತಲ್ಲ, ಅದಕ್ಕೆ ಒಂದಿಷ್ಟು ಜಂಬ ಜಾಸ್ತಿ. ಹ್ಞೂ ಅಯ್ಯಪ್ಪ, ಏನು ಜಂಬ ಐತೆ ಅಂತೀಯ ಗೊತ್ತೇ, ನಂದೇ ನಡಿಬೇಕು, ನಾನೇ ದೊಡ್ಡಿದು ಅಂಬ ಥರ ಕಣಪ್ಪ. ಅಯ್ಯೋ ನಿಮ್ಮಪ್ಪ ಹೆಂಗೆ ನಿಮ್ಮಪ್ಪ ಹಿಂಗೆ ಅಂತ ನನ್ನಂತೂ ಮಾತ್ಕೋ ಸಲ್ಗು ಮಾತ್ಕೋ ಸಲ್ಗು ಹಂಗಂತಿರ್ತಾರೆ. ಅದಕ್ಕೆ ನನಗೆ ತುಂಬ ಬೇಜಾರಾಗುತ್ತೆ ಕಣಪ್ಪ. ಹ್ಞೂ ಅದಕ್ಕೆ ಮಾತಾಡ್ಸಿಲ್ಲ ಎರಡು ದಿನ. ಜಗಳ ಆಯಿತು, ನಿಮ್ಮಪ್ಪ ಹೆಂಗೆ ಹಿಂಗೆ ನನ್ನ ಬೈಕ್ ಅಂಟು ಅಂತ, ನೀನು ಬರ್ದಿಲ್ಲದ್ಕೊಂದೆ ತಪ್ಪ ಅಂತಂದೆ. ಏನು ಯಾವಾಗಲೂ ಬಂದು ಅಲ್ಲೇ ಕುಕ್ಕಮಕ್ಕಾಗುತ್ತೆ ಹಾಂ ನೆಂಟ್ರ ಮನೆಯಾಗೆ ನಾವು ಏನು ಕುಕ್ಕಂಡ್ರೆ ಅಲ್ಲಿ ನೋಡೋದು ಅಷ್ಟ್ರಾಗೆ ಐತೆ, ಏನು ಎರಡು ದಿನ ಅಷ್ಟೇ, ಆಮೇಲೆ ಯಾರೇನು ನಮಗೇನು ಅಷ್ಟು ಪ್ರೀತಿ ತೋರಿಸಲ್ಲ, ಹಂಗೆ ಹಿಂಗೆ ಅಂತೇಳಿ ಹೆಂಗೆ ಮಾತಾಡ್ತಾ ಇದ್ದಾರೆ. ಹ್ಞೂ ಅದಕ್ಕೆ ನಾನು ಸುಮ್ಮನೆ ಅದೇ ಯಾತು ಮಾತಾಡೋಕೆ ಹೋಗ್ಲಿಲ್ಲ. ಇನ್ನೊಂದ್ಸತಿ ಏನಾನ ಮಾತಾಡಿದ್ರೆ ನಾನೇನಿಲ್ಲ, ಬಾದೇನು ನಮ್ಮಪ್ಪ ಅಂಥದ್ದು ಏನು ಮಾತಾಡೈತೆ ತೋರಿಸು ಅಂತೇಳಿ ಕರ್ಕೊಂಬತ್ತೀನಿ ಅಷ್ಟೇ. ಹ್ಞೂ ಅದೇ ನ್ಯಾಯ ಪಂಚಾಯತಿ ಮಾಡೋಣ ಬಾ ಅಂತ ಹೇಳ್ಬಿಡ್ತೀನಿ. ಇದ್ದಿದ್ದಂಗೆ ಏನಂಗೆ ಸುಮ್ಮನಿರೋದಿಲ್ಲ, ಇವತ್ತೇನೋ ಅಂಥದ್ದು ಹೇಳೋದಿಲ್ಲ. ಏ ಹೇಳು, ಬರೀ ಸುಮ್ಮನಿರಪ್ಪ ಸುಮ್ಮನಿರಪ್ಪ ಅಂತೈತೆ, ಅವ್ರಂತಾರೆ ಅಲ್ಲ ಕಣ ಅಂತೇಳಿ ಇವತ್ತೇನೋ ಹೇಳಂಗಿಲ್ಲ. ಹ್ಞೂ ಇವತ್ತೇನೋ ಹಂಗೆ ಮಗನ ಮಾತ್ರ ಬಿಟ್ಕೊಡಲ್ಲ. ಎಲ್ಲ ಅವರಪ್ಪ ಅಂತ ಹೇಳ್ತಾಳೆ. ಇದನ್ನೆಲ್ಲ ಹೇಳಿ ಏನು ದೊಡ್ಡ ವಿಷಯ ಮಾಡಬೇಕಪ್ಪ, ಅದು ನಿನ್ನ ಯಾಕೆ ಫೋನ್ ಮಾಡಿ ಹೇಳ್ಬೇಕು? ಹೇಳಿ ಬುದ್ಧಿ ಐತೆ ಅಮ್ಮನ ಇಲ್ಲ ಅಂಬಾನ.
ನೀನು ಆಗ್ಲಲ್ಲ ಹಂಗೆ ಅನ್ಬೇಡಪ್ಪ ಅಂತೇಳಿ ಜೋರಾಗಿ ಹೇಳ್ಬಿಡಮ್ಮ ಅಮ್ಮಣಿ. ನೀನೇನು ತಲೆ ಕೆಡಿಸ್ಕೋಬೇಡ. ನಾವೇನೋ ಒಂದೇನು ಹೊತ್ಕೊಂಬಂದಿಲ್ಲ ಹೋಗಿ, ನಾವೇನೋ ಒಂದೇನೇನು ತಿಂದಿಲ್ಲ. ನಾವೇನೋ ಅಪ್ರೂಪಕ್ಕೆ ಬಂದರೆ ಒಂದಿನ ಇದ್ದು ಬರ್ಬೋದು, ಒಂದಿನ ಬಂದು ನೋಡ್ಕೊಂಡು ಬರ್ಬೋದು. ಅಷ್ಟು ಬಿಟ್ಟರೆ ನಾವೇನೋ ಒಂದೇನು ತಿಂದಿಲ್ಲ, ನಾವೇನೋ ಒಂದೇನು ಬಾಸಕ್ಕೊಂಡು ಬಂದಿಲ್ಲ ಇಲ್ಲಿ. ನಮ್ಮನ್ನು ಯಾಕೆ ಅಂಬೋದ ಅವನು?
ಅದೇ ಮತ್ತೆ ಹ್ಞೂ ಏನು ಸಾವ್ಕಾರಿಕೆ ಐತೆ ಅಂತೇಳಿ ಒಂದಿಷ್ಟು ಎಷ್ಟೋ ಬಡವರು ಅಂತೇಳಿ ನನ್ನ ತಮ್ಮ ತಮ್ಮನ ಹೆಂಡ್ತಿ ನಿಮ್ಮ ತಮ್ಮ ಹೊಲ್ದಾಗೆ ಇದು ಮಾಡ್ತಾನೆ ಒಂಥರ ಹೊಲ್ದಾಗ ಕೆಲಸ ಮಾಡೋದಕ್ಕೆ ಅದೃಷ್ಟನೂ ನೋಡ್ಕೊಂಡ ಆ ರೀತಿ ತಪ್ಪಾಗಿ ತಿಳ್ಕೊಂಡಿರೋದು, ಮನಸ್ಸಿನಾಗೆಲ್ಲ ಕಲ್ಪನೆ ಮಾಡ್ಕೊಂಡು ಆ ರೀತಿ. ಹ್ಞೂ ಇವ್ರದ್ದು ಯಾತೈತೆ ಬಿಡು, ನಾವು ಹಿಂಗಿದ್ದೀವಿ ಅಮ್ಮಂಗೆ. ಹ್ಞೂ ನಮ್ಮನ್ನೊಂಥರ ಕೀಳಾಗಿ ನೋಡೋದು.
ಯಾರ್ದೇನು ಕೇಳಲ್ಲ ಕಣಮ್ಮ, ನೀನು ತಲೆ ಕೆಡಿಸ್ಕೋಬೇಡ. ಸರಿಯಾಗಿ ಮಾತಾಡು. ನಮ್ಮನ್ನ ಏನಾನ ಅಂದ್ರೆ ನೀನೇನು ಸುಮ್ಮನೆ ಇರಬೇಡ. ಯಾಕೆ ಮಾತಾಡೋದು, ನಮ್ಮ ನಮ್ ಕುಡ್ದು ಅಂತ ಅನ್ನು. ನಾವೇನೇನು ತಿಂದಿಲ್ಲ ಏನಿಲ್ಲ. ಓ ನಾವೇನಾನ ಅಂತ ತಪ್ಪು ಮಾಡಿದ್ರೆ ಬಿಡು ಅಂತ ಹೇಳಿ ತೋರಿಸ್ಲಿಲ್ಲ, ಅದೇನು ತಪ್ಪು ಮಾಡಿದೀವಿ. ಸುಮ್ಮನೆ ಆಗ್ಲಲ್ಲ ಹಂಗಂಬೋದು, ನೀವು ಅಪ್ಪ ಹಿಂಗೆ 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 ಅಂತ ಹೇಳಿ ಮಾತಾಡಿದ್ರೆ ಅದೇನು ಸರಿಯಾಗಿ ನೀನು ಮಾತಾಡ್ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ.
ಸರಿ ಆಯ್ತು ಹೇಳಪ್ಪ. ಹ್ಞೂ ಇವತ್ತೇನೋ ಅಂತದೇ ತಡ. ಹ್ಞೂ ಹೇಳಲ್ಲ, ಏನು ಹಂಗೇನೆ ಇದು ಮಾಡುತ್ತೆ, ಹಂಗೆಲ್ಲ ಮಾತಾಡ್ಬೇಡ ಕಣೋ ನೀನು ಅಂತೇಳಿ ಹೇಳೋಕ್ಕಾಗಲ್ವೇ? ಒಂದು ಮಾತು ಹೇಳಲ್ಲ. ಅಯ್ಯೋ ನೀನು ಯಾಕಮ್ಮ ಹಂಗೆ ಮಾತಾಡಿದೆ, ಯಾಕೆ ನೀವು ಬೈಕೇನ್ರಿ ಅವನ್ನ ಅಂತ ಕೇಳುತ್ತೆ ಹೊರ್ತುನು ಯಾತ ಮಾತಾಡೋದೇ ಇಲ್ಲ. ಏ ಮುಂದೆ ಬುದ್ಧಿ ಒಂಥರ ಹೇಳತ್ಲೆ ನೋಡಿ, ನಾನು ಏನೇನು ಮಾತಾಡಿಲ್ಲ ಅಲ್ಲ, ನನ್ನ ಬಗ್ಗೆ ನೋಡಿ ಹಿಂಗೆ ಹೇಳೋದಿವಳು. ಹಾಂ ನಾನೇನೇನು ಅಂದಿಲ್ಲ ಏನಿಲ್ಲ, ನಾನೇನಂದೆ ಅವನ್ನ ನೀನು ಹಿಂಗೆ ಮಾತಾಡ್ಬೇಡ ಕಣೋ ಅಂತ ಹೇಳಿ ಹೇಳ್ದೆ. ನೀವು ಯಾಕೆ ಹಿಂಗೆ ಮಾತಾಡ್ಕೊಂಬಕ್ಕೆ ಹೋದ್ರಿ ಅಂತ ಇವಳಿಗೂ ಹೇಳಿದ್ದೀನಿ. ಹಾಂ ನೋಡಿ ನನ್ನ ಮುಂದಕ್ಕೆ ಬರೋದ ಇವಳು. ಸರಿ ಆಯ್ತು ಹೇಳಪ್ಪ, ಏನಾರ ಮಾತಾಡಿದ್ರೆ ನಾನೇನಿಲ್ಲ ಮಾತಾಡ್ಬಿಡ್ತೀನಿ. ಹ್ಞೂ ಆಮೇಲೆ ರಾತ್ರಿಯಿಂದಲೂ ಜಗಳ ನಡೀತಾ ಐತೆ. ಹ್ಞೂ ರಾತ್ರಿನೂ ಜಗಳ ಆಯಿತು, ಹಂಗೆ ಹಿಂಗೆ ಅಂತ ಅಂತೂ ನಿಮ್ಮ ಅಪ್ಪಯ್ಯ ಮಾಡ್ಕೊಂಡಿದ್ಯಾ ನನ್ನ ಪಾಲಿಗೆ, ನಾವು ಹಂಗೆ ನಾವು ಹಿಂಗೆ, ನಿಮ್ಮ ಅಪ್ಪಯ್ಯನ ಥರ ಅಲ್ಲ. ನಿಮ್ಮ ಚಿಕ್ಕಮ್ಮ ಹಂಗೆ ಮಾಡಿರ, ನಿಮ್ಮ ಚಿಕ್ಕಮ್ಮನ ಹಂಗೆ ಮಾಡಿದ್ರಿ ಹಿಂಗೆ ಮಾಡಿರಿ, ಅದು ಮಾಡಿದ್ರಿ ಇದು ಮಾಡಿ ಯಾತೇತ ಹೇಳಿದ್ರು. ಹ್ಞೂ ನಿನಗೆ ಅವೆಲ್ಲ ಬೇಡಪ್ಪ, ನಮ್ಮ ಮನೆಯದು ಅಲ್ಲಿದ್ದ ವಿಷಯ ಇಲ್ಲೇನು ಎಷ್ಟೈತೆ ಅಷ್ಟು ನೋಡ್ಕೊಂಡಿರು ಅಂತ. ಮತ್ತು ನಮ್ದು ಯಾಕೆ ಮಾತಾಡ್ಬೇಕು, ನಿಮ್ದು ಎಷ್ಟೈತೆ ಅಷ್ಟು ಮಾತಾಡಬೇಕು, ನನ್ನ ಯಾಕೆ ಬೇಕೇನ್ರಿ ನೀನು ನಿಮ್ಮಪ್ಪಯ್ಯ ಅಂತ ಬೇಡ.
ಸರಿ ಆಯ್ತು ಬಿಡು, ನೋಡೋಣ. ಇನ್ಯಾತನ ಮಾತಾಡಿದ್ರೆ ಮಾತಾಡು, ಇನ್ನೇನ ನಡೆದ್ರು ಫೋನ್ ಮಾಡು, ಯಾತನ ಮಾತಾಡಿರ ಅಷ್ಟೇ. ಹ್ಞೂ ಬಿಡು, ಟೆನ್ಷನ್ ತಗೋಬೇಡ, ಆರಾಮಾಗಿರಮ್ಮ. ಸರಿ ಆಯ್ತು ಇಡಾನೆ.
ಸರಿ ಆಯ್ತು ಹೇಳಪ್ಪ, ಹೇಳು ಹೇಳು. ಇನ್ನು ಕಾಣ್ದಿಲ್ದರ್ಗೆ ಏನು ಹೇಳಿದ್ರು ಕೇಳ್ತಾರೆ ಅವರು. ಹೇಳು, ಇನ್ನು ಏನೇನು ಹೇಳ್ಬೇಕು ಅಂತ ಇದೆಯಾ ನಿಮ್ಮ ಅಪ್ಪಯ್ಯ? ನಾನೇನು ಹೇಳ್ದತ್ತೆ, ಜಗಳ ಮಾಡ್ಕೊಂಡಿರೋ ವಿಷಯ ಹೇಳ್ದೆ. ಗಣಪ ಹಿಂಗಾಯ್ತು ಹಿಂಗೆ ಮಾತಾಡಿದ್ರು ಅಂತೇಳಿ ಜಗಳ ಮಾಡ್ಕೊಂಡಿರೋ ಅಂಥ ವಿಷಯನ ಹೇಳಿದ್ದು. ನಾನೇನೇನು ಬೇರೆ ಏನೂ ಹೇಳಲಿಲ್ಲ ಕಣತ್ತೆ. ಸುಮ್ಮನಿರು ಗಗನ, ನಾನು ನೋಡ್ತಾ ಇದ್ದೀನಿ. ನೀನು ಯಾಕೋ ನಾ ಫೋನ್ ಮಾಡಿ ನಿಮ್ಮ ಅಪ್ಪ ಅದು ಇದು ಇದು ಅದು ಇದು ಹೇಳ್ತಾ ಇದೀಯ, ಯಾಕೆ ಹಂಗೆ ಹೇಳ್ತೀಯ? ಸುಮ್ಮನಿರೋದು ಕಲಿ. ಹಾಂ ಏನೋ ಮಾತಾಡಿರ್ತಾನೆ, ಅದನ್ನು ಇನ್ನು ನಿಮ್ಮಪ್ಪ ಅಂತ ಹೇಳಿದ್ರೆ ಅದಿನ್ನೂ ದೊಡ್ಡ ವಿಷಯ ಆಗಲ್ವಾ? ಅಲ್ಲಿಗೆ ಮರ್ತು ಸುಮ್ಮನೆ ಆಗ್ಬೇಕು ಬಿಡು ಅಂತೇಳಿ. ಅದನ್ನ ಇನ್ನೂ ಫೋನ್ ಮಾಡಿ ನಿಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳಕ್ಕೆ ಹೋಗಿದ್ಯಾ? ಹಾಂ ಸುಮ್ಮನೆ ಆಗೋದು ಬಿಟ್ಟು ಅದನ್ನು ಇನ್ನೂ ದೊಡ್ಡದಾಗಿ ಹೇಳಕ್ಕೆ ಹೋಗಿದ್ಯಾ? ನಾನು ಇಲ್ಲದ್ದೆಲ್ಲ ಏನು ಹೇಳಲಿಲ್ಲ, ನಾನು ಇರೋದನ್ನೇ ಹೇಳಿದ್ದು. ಮತ್ತು ರಾತ್ರಿ ನಾನು ಅವತ್ತೇನೋ ನಿನ್ನೆ ಮಾತಾಡಿ ಬಿಡು ಅಂತೇಳಿ ಸುಮ್ಮನೆ ರಾತ್ರಿನೂ ಮಾತಾಡಿ ನನಗೆ ಎಷ್ಟು ಮನಸ್ಸಿಗೆ ಬೇಜಾರು ಮಾಡಿದ್ರು ಗೊತ್ತೇನತ್ತೆ? ಹಾಂ ಎಷ್ಟು ಬೇಜಾರಾಯಿತು ನನಗೆ, ನಿಮ್ಮಪ್ಪ ಹೆಂಗೆ ಹಿಂಗೆ ಅಂತೇಳಿ ನನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ರು. ಅದಕ್ಕೆ ನನಗೆ ಭಾಳ ಸಿಟ್ಟು ಬಂತು. ಅದಕ್ಕೆ ನಾನು ನಡೆದಿರೋಂಥ ವಿಷಯನ ಹೇಳ್ದೆ, ನಾನೇನು ನಡೆದಿಲ್ಲದೆಲ್ಲ ಏನು ಹೇಳಲಿಲ್ಲ. ನಮ್ಮ ಅತ್ತೆನೂ ಹಿಂಗೆ ಮಾತಾಡುತ್ತೆ ಅಂತ ನನ್ನ ಬಗ್ಗೆನೂ ಹೇಳ್ತೀಯ? ಬಸಣ್ಣಯ್ಯ ಏನು ಅನ್ಕಮನ? ಹಾಂ ನನ್ನ ಬಗ್ಗೆ ಹೇಳ್ಬೇಡ ನೀನು, ಏನು ಹೇಳೋದಿದ್ರು ನೀನು ಹಂಗೆಲ್ಲ ನನ್ನ ಬಗ್ಗೆ ಎಲ್ಲ ಮಾತಾಡಬೇಡ ಕಣಮ್ಮ ಗಗನ. ನಾನೇನಾರು ಮಾತಾಡಿದ್ನಾ?
ಯಾಕೆ ಸಂಗೀತ, ಏನಾಯ್ತಮ್ಮ?
ಏನಿಲ್ಲಣ್ಣ, ಇವಳೇನೋ ಊರಿಗೆ ಹೋದಾಗ ನಮ್ಮ ಇವನಿಗೆ ರಾಹುಲ್ಗೆ ಫೋನ್ ಮಾಡವಳೆ, ಅದು ಫೋನ್ ಕಟ್ಟಾಗಿಲ್ಲ. ಏನೋ ಇವರಪ್ಪನೂ ಬಂದಿಲ್ಲ ಅಂತೇಳಿ ಬರಲಿಲ್ವಲ್ಲ ಕರೆದ್ರು ಅಂತೇಳಿ ಇವರಪ್ಪ ಏನೋ ಇವಳು ಏನೋ ಬೈಕೊಂಡವ್ರೆ, ಅದನ್ನು ಅವ್ನು ಕೇಳಿಸ್ಕೊಬಿಟ್ಟವನೆ. ಅದಕ್ಕೆ ನಾನು ಬೈಕೊಂಡಿದ್ರೆ ಅಲ್ಲಿಗೆ ನನ್ನ ಕಾಲು ಇಕ್ಕಲ್ಲ, ನಿಮ್ಮಪ್ಪ ಹೆಂಗಂತು ಹಿಂಗಂತು ಅಂತ ಅವ್ನು ಜಗಳ ಮಾಡ್ತಿದ್ದ. ಅದಕ್ಕೇ ಇವಳು ಅದನ್ನು ಅಲ್ಲೇ ಫೋನ್ ಮಾಡಿ ಅಪ್ಪಗೆ ಹೇಳ್ತಾ ಇದ್ದಾಳೆ. ಅದಕ್ಕೆ ನೀನು ನಡೆದಿರೋಂಥ ವಿಷಯಗಳನ್ನ ಫೋನ್ ಮಾಡಿ ನಿಮ್ಮ ಅಪ್ಪಗೆಲ್ಲ ನಂಗೆ ಹಿಂಗೆ ಅಂತೆಲ್ಲ ಹೇಳೋದು ಹಿಂಗೆಲ್ಲ ಮಾಡಬೇಡ ಕಣಮ್ಮ ಅಂತೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಹಂಗೆಲ್ಲ ಹೇಳ್ಬೇಡ ಅಂಥದ್ದೆಲ್ಲನ ಏನೋ ಏನೋ ಮಾತಾಡ್ತಾರೆ, ಇನ್ನು ಅದನ್ನ ದೊಡ್ಡದಾಗುತ್ತೆ ಹೊರ್ತುನು ಏನೇ ಕಮ್ಮಿ ಆಗಲ್ಲ. ಅದಕ್ಕೇ ಸುಮ್ಮನೆ ಇರಬೇಕು. ಅದನ್ನೆಲ್ಲ ಏನು ಫೋನ್ ಮಾಡಿ ಹೇಳ್ತೀಯ ಅಂತಂದರೆ ನಮ್ಮನ್ನ ಯಾಕೆ ಅನ್ಬೇಕು, ನಮ್ಮಪ್ಪನ ಯಾಕೆ ಅನ್ಬೇಕು ಅಂತ ಇವಳು. ಹ್ಞೂ, ಅವ್ನು ನನ್ನ ಯಾಕೆ ಅನ್ಬೇಕು, ನನ್ನ ಯಾಕೆ ಬೇಕಬೇಕು ಅಂತ ಅವನು. ಹ್ಞೂ ನೋಡಪ್ಪ, ಚೆನ್ನಾಗಿದ್ದೀವಿ ಚೆನ್ನಾಗಿರ್ಬೇಕು ಅಂಬೋದಿರಲ್ಲ.
ಏನು ಮಾಡೋಕ್ಕಲ್ಲ, ಫ್ಯಾಮಿಲಿ ಅಂದಮೇಲೆ ಇಂಥವೆಲ್ಲ ಬಂದೇ ಬರ್ತವೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಫ್ಯಾಮಿಲಿನೂ ಯಾರ ಫ್ಯಾಮಿಲಿ ಚೆನ್ನಾಗಿರ್ತವೆ ಹೇಳ್ರಿ? ಹ್ಞೂ, ಯಾರವು ಚೆನ್ನಾಗಿರಲ್ಲ, ಯಾವುದಾದ್ರೂ ಒಂದು ಬತ್ತೇ ಇರ್ತವೆ. ಗಗನ ಸುಮ್ಮನಿರಮ್ಮ, ಏನೋ ಚೆನ್ನಾಗಿದ್ದೀರಾ, ಚೆನ್ನಾಗಿತ್ಕೊಂಡು ಹೋಗ್ರಿ, ನೋಡೋಕೆ ಸಂತೋಷ ಆಗುತ್ತೆ ಅಂದ್ಕೊಂತಿದ್ದೆ ನಾನು. ಏನಕ್ಕೆ ಸಣ್ಣ ಪುಟ್ಟವಕ್ಕೆಲ್ಲ ವಿಚಾರಕ್ಕೆಲ್ಲ ಜಗಳ ಆಡ್ಕೊಂಡು? ಹಾಂ, ನಾನು ನಿಜವಾಗ್ಲೂ ನೋಡಿದ್ರೆ ಭಾಳ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದ್ದೀರ ಕಣಮ್ಮ ನೀವು.
ನಮಗೂ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ಅಣ್ಣ ಇವಾಗ. ಯಾಕಂದರೆ ಹಿಂಗೆ ಐತಲ್ಲ, ನಾವು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂಬೋದು ನಮ್ಮ ಮನಸ್ಸಿನಾಗೂ ತುಂಬಾ ಐತೆ. ಆದರೆ ಏನು ಮಾಡಲಿ, ಇವ್ರು ಹಿಂಗೆ ಮಾತಾಡ್ತಾರಲ್ಲ, ನನಗೆ ಮತ್ತೆ ಸಿಟ್ಟು ಬರೋಕ್ಕಿಲ್ವ ನಮ್ಮಪ್ಪ ಏನಂದರೆ? ಹಾಂ, ಅವ್ರಿಗೆ ಎಷ್ಟು ಅವರಪ್ಪ ಅವರಮ್ಮ ಏನಂದರೆ ಎಷ್ಟು ಕೋಪ ಬರುತ್ತೋ ನನಗೂ ಅಷ್ಟೇ ಕೋಪ ಬರುತ್ತೆ ತಾನೇ.
ಬಿಡಮ್ಮ ಅತ್ಲಾಗ ಹೋಗ್ಲಿ, ಏನವೆಲ್ಲ ನೀನು ಮತ್ತೆ ಫೋನ್ ಮಾಡಿ ಹೇಳಿದ್ರೆ ಅವ್ರಿಗೆ ಮತ್ತೆ ಸಿಟ್ಟು ಬರುತ್ತೆ ನಿಂಗೆ ಅಣ್ಣನ ಮೇಲೆ, ಮತ್ತೆ ಅವ್ರಿಗೆ ಸಿಟ್ಟು ಮಾಡ್ಕೊಂತಾರೆ, ಇವನೊಂದು ಮಾತಾಡ್ತಾನೆ, ಮತ್ತೆ ಅದಿನ್ನು ದೊಡ್ಡದಾಗಿ ಆಗೋದ್ಕಿಂತ ಸುಮ್ಮನೆ ಅಲ್ಲಿಗೆ ಸುಮ್ಮನಾಗ್ಬಿಡ್ಬೇಕು. ಸುಮ್ಮನಾದರೆ ಯಾವ ಜಗಳನೂ ಮುಂದುವರಿಯೋದಿಲ್ಲ. ಹಾಂ, ಯಾವ ಫ್ಯಾಮಿಲಿಗೆ ಸರಿ ಚೆನ್ನಾಗಿರ್ತಾರೆ ಹೇಳಮ್ಮ? ಯಾವುದಾದ್ರೂ ಒಂದು ಮನೆಗೆ ಅಂದಮೇಲೆ ಚಿಕ್ಕ ಪುಟ್ಟ ಜಗಳ ಆಗಲಿ ಇದ್ದೇ ಇರ್ತೈತೆ. ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬಂದೇ ಬರುತ್ತೆ, ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕಮ್ಮ.
ಇಲ್ಲಿವರೆಗೂ ಏನೂ ಬಂದಿರಲಿಲ್ಲ, ಇಲ್ಲಿವರೆಗೂ ನಾವೇನು ಮಾತಾಡೋಕೆ ಹೋಗಿಲ್ಲ, ನಾವು ಏನು ಅಂದಿಲ್ಲ. ಇವಳು ಸುಮ್ಮ ಸುಮ್ಮನೆ ಫೋನ್ ಮಾಡಿ ಹೇಳ್ತಾಳೆ, ಅದೇ ಬೇಜಾರು ನಮಗೆ. ಹಾಂ, ಅವನ ಬಗ್ಗೆ ಹೇಳಿದರೆ ಅವ್ರಿಗೆ ಬೇಜಾರಾಗಲ್ವೇ? ಮತ್ತು ಅವನಲ್ಲಿ ಬರ್ದಂಗೆ ಆಗೋದು, ಇವಳು ಹೋಗ್ನಿ ಎಂಬುದು ಓಡು ಸವಾಸಲ್ಲ. ಅದಕ್ಕೆ ಸುಮ್ಮನಿದ್ರೆ ಯಾವುದೂ ಇರಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಅತ್ತೆ ಕೇಳಿಸ್ಕೊಳತ್ತೆ, ನೀನು ನಿಮ್ಮ ಅಪ್ಪಗೆ ಹೇಳ್ಬಾರ್ದು ಅಂತ. ಹೇಳ್ಬಾರ್ದು ಅಂತಂದರೆ ಮತ್ತೆ ಅವ್ರು ಮತ್ತೆ ಪದೇ ಪದೇ ಅದನ್ನೇ ಮಾತಾಡಬಾರ್ದು. ಮಾತು ಸಲಗು ನಾನು ನಿಮ್ಮ ಅಪ್ಪ ಏನಂಗೆ ಮಾಡ್ಕೊಂಡಿದ್ಯಾ, ನಿಮ್ಮ ಅಪ್ಪ ಏನಂಗೆ ಮಾಡ್ಕೊಂಡಿದ್ಯಾ ನನಗೆ ಹಂಗೆ ಹಿಂಗೆ ಅಂತ ಮಾತು ಸಲಗು ಮಾತಾಡೋದು ನನಗೆ ಬೇಜಾರಾಗಕ್ಕಿಲ್ವ? ಯಾರಿಗೇ ಆಗಲಿ ಅವರಪ್ಪನಿಗೆ ಹೆಣ್ಮಕ್ಳಿಗೆ ಅವರಪ್ಪನ ಬಗ್ಗೆ ಮಾತಾಡಿದ್ರೆ ಸಿಟ್ಟು ಬರುತ್ತಾ ಇಲ್ವಾ ಹೇಳ್ರಿ? ಹಾಂ, ನನಗಂತೂ ತುಂಬಾ ಸಿಟ್ಟು ಬಂತು. ಅದಕ್ಕೆ ನಾನು ನಮ್ಮ ಅಪ್ಪನಿಗೆ ಫೋನ್ ಮಾಡಿ ಹೇಳಿದೆ. ಅದಕ್ಕೆ ನಮ್ಮತ್ತೆ ನನ್ನ ಮೇಲೆ ಸಿಟ್ಟು ಆಗ್ತೈತೆ, ಮತ್ತೆ ನಿಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳ್ತಾ ಇದೆಯಾ ನೀನು ಅಂತೇಳಿ. ನಾನು ಇಲ್ಲಿ ಇದ್ದಂಗೆ ಹೇಳ್ಬಿಟ್ಟೆ ಅಷ್ಟೇ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತೇಳಿ ನೀವೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Okay friends, thank you, tata, bye bye, see you.